ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my another vlog. ಹೈಲೈಟಲ್ಲಿ ತೋರಿಸಿರೋ ಥರನೇ ಈ ವ್ಲಾಗಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದಂತಹ silver ಶಾಪಿಂಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಒಂದೊಂದಾಗಿ ಐಟಮ್ಸ್ನ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ shopping ವ್ಲಾಗ್ನ ನೋಡ್ಕೊಂಡು ಬನ್ನಿ. Shopping ವ್ಲಾಗ್ನ ನೋಡ್ಕೊಂಬಂದ್ರಿ ಅಲ್ವಾ? ಬನ್ನಿ, ಇವಾಗ ನಾನು ಯಾವ್ದು purchase ಮಾಡಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಫೈನಲಿ ನಾನು ತೊಗೊಂಡಿರೋ ಅಂತಹದ್ದು ಇದೇ ವರಮಹಾಲಕ್ಷ್ಮಿ ಮುಖವಾಡ ತೋರಿಸ್ತಾ ಇದ್ದೀನಿ ನಿಮ್ಮ ಹತ್ರ. ನಾನು ತುಂಬ ಪುಟ್ಟದೆಲ್ಲ ತೊಗೊಳಕ್ಕೆ ಹೋಗಿಲ್ಲ. ಏನಕ್ಕಪ್ಪ ಅದನ್ನೆಲ್ಲ ತೊಗೊಂಡಿಲ್ಲ, ಏನಕ್ಕೆ ಡಿಸೈನ್ ಇರೋದೆಲ್ಲ ತೊಗೊಂಡಿಲ್ಲ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಯಾರಾದರೂ ನೀವು ಕೂಡ ಡಿಸೈನ್ದೆಲ್ಲ ತೊಗೋಬೇಕು, ತುಂಬ ಚಿಕ್ಕದು ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ರೆ ದಯವಿಟ್ಟು ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಈ ಥರ ಹೇಳ್ತಿದ್ದೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲು ನಾನು ತೊಗೊಂಡಿರೋ ಮುಖವಾಡದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಏನಕ್ಕೆ ಆ ಥರದ್ದನ್ನೆಲ್ಲ ತೊಗೋಬಾರ್ದು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಂತೆ. ತುಂಬ ಚಿಕ್ಕದೆಲ್ಲ ತೊಗೊಂಡ್ರೆ ನಾವೇನು ತೆಂಗಿನಕಾಯಿ ಇಟ್ಬಿಟ್ಟು ಅದಕ್ಕೆ ಈ ಮುಖವಾಡನ ಕಟ್ತೀವಿ ಅಲ್ವಾ, ತುಂಬ ಚಿಕ್ಕದು ತೊಗೊಂಡ್ರೆ ತೆಂಗಿನಕಾಯಿ ಎಲ್ಲ ಕವರ್ ಆಗಲ್ಲ. ಅಂದರೆ ಏನು ನಾವು ಮುಖವಾಡ ಇಟ್ಟವಾಗ ಹಿಂದೆ ಎಲ್ಲ ತೆಂಗಿನಕಾಯಿ ಕಾಣಿಸುತ್ತೆ. ಅದು ಒಂದು ರೀಸನ್ಗೆ ಸ್ವಲ್ಪ ಅಗಲವಾಗಿರೋ ಮುಖವಾಡನೇ ತೊಗೊಳ್ಳಿ. ಸ್ವಲ್ಪ ಜಾಸ್ತಿ ರೇಟ್ ಆಗಿದ್ರೂ ಪರವಾಗಿಲ್ಲ, ಯಾಕಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದೆಲ್ಲ. 1000 2000ದ ಮುಖ ನೋಡಿಕೊಂಡು ತುಂಬ ಪುಟ್ಟದೆಲ್ಲ ತೊಗೊಬರೋಕ್ಕೆ ಹೋಗಬೇಡಿ, ಸ್ವಲ್ಪ ಅಗಲವಾಗಿರೋದನ್ನೇ ತೊಗೊಂಬನ್ನಿ.
ಇದರಿಂದ ನಾವು ಕಳಶಕ್ಕಿಟ್ಟಿದ್ದ ತೆಂಗಿನಕಾಯಿನ ಮರೆ ಮಾಡ್ಬೋದು. ಹೇಳಿದ್ನಲ್ಲ, ಆ ಥರ ಸೈಡಲ್ಲೆಲ್ಲ ಕಾಣಿಸಿದ್ರೆ ತೆಂಗಿನಕಾಯಿ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದು ಒಂದು ರೀಸನ್ಗೆ ಸ್ವಲ್ಪ ದೊಡ್ಡದಾಗಿ ಅಗಲವಾಗಿರುವಂತಹ ಮುಖವಾಡನ purchase ಮಾಡಿ. ನಾನು ಕೂಡ ಒಂದು ಮುಖವಾಡನ purchase ಮಾಡೋಕ್ಕೆ 9 ವರ್ಷ ತೊಗೊಂಡಿದ್ದೀನಿ. 9 ವರ್ಷ ಕೂಡ ನಾನು ಗೌರಿ ಮುಖವಾಡನೇ ಇಟ್ಟು ಪೂಜೆ ಮಾಡ್ತಿದ್ದೆ. ಕಳೆದ ವರ್ಷದಿಂದ ನಾನು ಬೆಳ್ಳಿ ಮುಖವಾಡ ಇಟ್ಟು ಪೂಜೆ ಮಾಡ್ತಿರೋದು. ಅಂದರೆ ಅವರವರಿಗೆ ಅದೃಷ್ಟ ಯಾವಾಗ ಬರುತ್ತೋ ಆವಾಗ ತಾಯಿ ಒಲಿದು ನಮಗೆ ಬೆಳ್ಳಿಯನ್ನು purchase ಮಾಡೋ ಥರ ಶಕ್ತಿ ಕೊಡ್ತಾಳೆ. ಎಲ್ರಿಗೂ ಒಂದೇ ಸಲ ಆಗಲ್ಲ ಅಲ್ವಾ? ಹಾಗಾಗಿ ತೊಗೊಳೋದು ಒಂದು ಸಲ ತೊಗೋತೀರಾ, ಲೇಟ್ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಅಗಲವಾಗಿರೋದನ್ನೇ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ನಿಮಗೆ ತುಂಬ ಡಿಸೈನ್ಸ್ನೆಲ್ಲ ಶೇರ್ ಮಾಡಿದ್ದೆ, ಅದನ್ನೆಲ್ಲ ತೊಗೊಳ್ಳದೆ ಏನಕ್ಕೆ ಪ್ಲೇನ್ ತೊಗೊಂಡೆ ಅನ್ನೋದನ್ನು ಕೂಡ ಇವಾಗ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಏನಕ್ಕಪ್ಪ ನಾನು ಆ ಥರ ಶೈನ್ ಇರೋದೆಲ್ಲ ತೊಗೊಳ್ಳದೆ ಪ್ಲೇನ್ ತೊಗೊಂಡೆ ಅಂತಂದರೆ, ಅಲ್ಲೇನು ಪೇಂಟ್ ಮಾಡಿರ್ತಾರೆ ಅಂದರೆ ಹಣೆ ಬೊಟ್ಟಿಗೆ, ಲಿಪ್ಸ್ಟಿಕ್ಕಿಗೆ, ಓಲೆಗೆ, ಸರಕ್ಕೆ ಅಂತೆಲ್ಲ ಪೇಂಟ್ ಮಾಡಿರ್ತಾರೆ ಅಲ್ವಾ, ಅದನ್ನು ನಾವು ಯೂಸ್ ಮಾಡ್ತಾ ಮಾಡ್ತಾ, ಅಂದರೆ ಈಗ ಪೂಜೆ ಆದಮೇಲೆ ವಾಶ್ ಮಾಡ್ತೀವಿ, ಮತ್ತು ಏನಾದರೂ ಮುಖಕ್ಕೆ ಅಲಂಕಾರ ಅಂತೆಲ್ಲ ಮಾಡೋದಕ್ಕೆ ಏನಾದರೂ ತಗಲಿಸಿರ್ತೀವಿ, ಅದನ್ನೆಲ್ಲ ಒರೆಸ್ಬೇಕು, ಕ್ಲೀನ್ ಮಾಡಬೇಕು, ತೊಳಿಬೇಕು ಅಂತಂದವಾಗೆಲ್ಲ ಅದಕ್ಕೆ ಮಾಡಿರೋಂತಹ ಪೇಂಟು ಅಳಿಸೋಗೋ ಚಾನ್ಸಸ್ ಇರುತ್ತೆ. ಪೇಂಟು ಇದ್ದವಾಗ ಚೆನ್ನಾಗಿ ಕಾಣುತ್ತೆ, ಅದಾದಮೇಲೆ ಮತ್ತೆ ಅದು ಪ್ಲೇನ್ ಆಗೋಗುತ್ತೆ. ಅದ್ರ ಬದಲಿಗೆ ನಾವು ಈ ಥರ ಪ್ಲೇನನ್ನೇ ತೊಗೊಂಡು ಮನೇಲಿರೋಂತಹ ಮೇಕಪ್ ಐಟಮ್ನೇ ಯೂಸ್ ಮಾಡಿಕೊಂಡು ಮುಖಕ್ಕೆ ಅಲಂಕಾರ ಎಲ್ಲ ಮಾಡ್ಕೋಬಹುದು. ಮುಂದಿನ ದಿನಗಳಲ್ಲಿ ಬೇಕಾದರೆ ನಾನು ವರಮಹಾಲಕ್ಷ್ಮಿ ಮುಖವಾಡಕ್ಕೆ ಅಲಂಕಾರ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಂತೆ. ಹಾಗಾಗಿ ಬೇರೆಯವರು ಈ ತಪ್ಪನ್ನು ಮಾಡೋದು ಬೇಡ ಅಂತಂದ್ಬಿಟ್ಟು ನಾನು ಈ ವಿಡಿಯೋನ ಇಲ್ಲಿ ಹಾಕ್ತಾ ಇದ್ದೀನಿ. ದಯವಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖವಾಡ ಖರೀದಿಸುವಾಗ ಈ ಎರಡು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಚಿನ್ನದ ರೇಟ್ ಎಷ್ಟಿದೆ, ಬೆಳ್ಳಿ ರೇಟ್ ಎಷ್ಟಿದೆ ಅನ್ನೋ ವಿಡಿಯೋನೂ ಕೂಡ ನಾನು ಈಗಾಗಲೇ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಇನ್ನೂ ನೋಡಿಲ್ಲ ಅಂತಂದರೆ ಇವಾಗಲೇ ಹೋಗಿ ನೋಡಿ. ಹಾಗೆಯೇ ಯಾರ್ಯಾರೆಲ್ಲ ಇನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖವಾಡ purchase ಮಾಡಿಲ್ಲ, ಈ ಎರಡು ಟಿಪ್ಸನ್ನು ಗಮನದಲ್ಲಿಟ್ಕೊಳ್ಳಿ. ನೆಕ್ಸ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಪ್ಪ purchase ಮಾಡಿದೆ ಅಂತಂದರೆ ಈ ಬೆಳ್ಳಿ ದೀಪಗಳು. ಈ ಒಂದು ಜೊತೆ ಬೆಳ್ಳಿ ದೀಪಗಳನ್ನ ತೊಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಫೈನಲಿ ತೊಗೊಂಡೆ ಅಂತಲೇ ಹೇಳಬಹುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡಿ ನೋಡಿ. ಈ ವಿಡಿಯೋ ಯೂಸ್ಫುಲ್ ಆಯಿತು ಅನ್ಕೋತೀನಿ. See you in my next vlog. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.